ಅಣ್ಣ ಚೆನ್ನಾಗಿದ್ದೀರಾ? ಮನೇಲೆಲ್ಲ ಚೆನ್ನಾಗವ್ರಾ? ಪ್ಯಾನ್ ಕಾರ್ಡು,
ಏನಿದು ತಗೊಳ್ಳಿ ತಗೊಳ್ಳಿ ಹಂಗಾರ.
ಹಾಂ, ಆಧಾರ್ ಕಾರ್ಡು.
ಹಾಂ,
ಹಾಂ, ಅದೇನಣ್ಣ ಸೆಕೆಂಡ್ ಇಯರ್ ಫೇಲ್ ಆಗ್ಬಿಟ್ಟಿದ್ನಲ್ಲ 3 ಸಬ್ಜೆಕ್ಟು, ಅದು ಪಾಸ್ ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು, ಪಾಸ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಮಾರ್ಕ್ಸ್ ಕಾರ್ಡ್ ಕೊಡಿಸ್ತೀನಿ ಅಂದ್ಬಿಟ್ಟು.
ಇಲ್ಲ ಇಲ್ಲ ಇರಲಿ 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 ಇರಲಿ. ಅಲ್ಲ, ನಾನಲ್ಲ ಹೇಳಿದ್ದು.
ಇಲ್ಲ ಇಲ್ಲ ನೀವೇ.
ಇಲ್ಲ, ನಾನಲ್ಲ ಬಿಡಿ, ರಮೇಶ್ ಅಂದ್ಬಿಟ್ಟು.
ನಿಮ್ಮ ಹೆಸ್ರೇನು ಹೇಳಿ? ಹಾಂ, ರಮೇಶೇ.
ಇಲ್ಲ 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 ಇಲ್ಲ,
ಇಲ್ಲ ಇಲ್ಲ ನಿಜ ಬಿಡಿ
ಸುಮ್ಮನೆ ಇರೋ ನೀನು.
ಅಣ್ಣ, ಕಾಮಿಡಿ ಮಾಡಕ್ಕೆ ಬಂದಿಲ್ಲ.
ಯಾರೇ ಸುಮ್ಮನೆ ಇರ್ರಿ.
ಇಲ್ಲ ನೋಡ್ರಿ, ಕಾಮಿಡಿ ಮಾಡಕ್ಕೆ ಬರಲಿಲ್ಲ ನಾನು, ಸರಿನಾ?
ಹಾಂ, ಗೊತ್ತಾಯ್ತು ಬಿಡಿ.
2 ವರ್ಷ ಆಯಿತು, 20,000 ಮಾತಾಡಿದ್ದು, ಸರಿನಾ?
ಹಾಂ ಹಾಂ ಹಾಂ, ಯಾರಿಗೆ?
10,000 ಕೊಟ್ಟಿದ್ದೀನಿ, ಇನ್ನ 10,000 ಕೊಡಬೇಕು, ಸರಿನಾ?
ಆಯ್ತು ತಗೊಳ್ಳಿ.
ಹಿಂಗೆಲ್ಲ ಮಾಡಬೇಡಿ. ಇಲ್ಲ ನಾನು ನೋಡ್ಕೋತೀನಿ ಹೇಳಿ ಅಣ್ಣ.
ಏ ಸುಮ್ಮನೆ ಹೋರಿ, ತಲೆ ತಿನ್ಬಾರ್ದು.
ಎಲ್ಲಿ ಸುಮ್ಮನೆ ಹೋಗ್ರಿ?
ಸುಮ್ಮನೆ ಯಾಕೆ ತಲೆ ತಿನ್, ಸುಮ್ಮನೆ ಹೋರಿ ರೀ.
ಇಲ್ಲಿ ಸುಮ್ಮನೆ ಹೋಗಕ್ ಬಂದಿಲ್ಲ, ನಾನು ಮಾರ್ಕ್ಸ್ ಕಾರ್ಡ್ ಎತ್ಕೊಂಡು ಹೋಗಕ್ ಬಂದಿದ್ದೀನಿ ನಾನು, ಸರಿನಾ?
ನಾವು ಯಾವ್ದೋ ಟೆನ್ಷನಲ್ಲಿ. ಹಾಂ ಆಯ್ತು, ಹೋಗಿ. ಯಾರು ಕೊಟ್ಟಿದ್ರಲ್ಲಿ ಇಸ್ಕೊ ಹೋಗ್ರಿ.
ನೋಡಿ ಸರ್, 2 ವರ್ಷ ಹಿಂದೆಗಡೆ ಮಾರ್ಕ್ಸ್ ಕಾರ್ಡು ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು 20,000 ಇಸ್ಕೊಂಡ್ರು. ಇವಾಗ ನೋಡಿದ್ರೆ ನೀನು ಯಾರೋ ಗೊತ್ತೇ ಇಲ್ಲ ಹೋಗು ಅಂತವ್ರೆ.
ನಾವು ಮಾಸ್ಕ್.
ಅಣ್ಣವ್ರೆ, ಸುಮ್ಮನೆ ಹೋಗಕ್ ಬಂದಿಲ್ಲ ಇಲ್ಲಿ.
ಏ ಸುಮ್ಮನೆ ಹೋರಿ, ಸುಮ್ಮನೆ ಸುಮ್ಮನೆ ತಲೆ ತಿನ್.
ಇಲ್ಲೋಡಿ ಇಲ್ಲೋಡಿ, ನಿಂತ್ಕೊಂಡು ಮಾತಾಡಿ. ಮಾಡಿರೋ ತಾನೇ ಹೋಗ್ತಾ ಇದ್ದೀರ ಅವಾಗ, ಮತ್ತೆ ನಿಂತ್ಕೊಂಡು ಮಾತಾಡ್ರಿ.
ಅಪ್ಪ ಯಾರು? ಹಾಂ ಆಯ್ತು, ನಾವೇನು ನಾವು ಸೆಂಟ್ರಿಂಗ್ ಕೆಲಸ ಮಾಡೋದು, ನಾವು ಮಾಸ್ಕ್ ಕಾರ್ಡ್ ಮಾಡ್ಕೊಡೋರಾ?
ಹ್ಞೂ,
ನಾವು ಸೆಂಟ್ರಿಂಗ್ ಮಾಡೋದು.
ಸೆಂಟ್ರಿಂಗ್ ಕೆಲಸನೇ ಮಾಡೋದು ನೀವು, ಅದು ಕೆಲಸ ಮಾಡ್ತೀರಾ, ಪಾರ್ಟ್ ಟೈಮ್ ಕೆಲಸ ಮಾಡೋದು ನೀವು.
ಹಾಂ, ಮತ್ತೆ ಮಾಸ್ಕ್ ಕಾರ್ಡ್. ಏ ಹೋರಿ ಸುಮ್ಮನೆ, ಕೆಲಸ ಮಾಡ್ತಾರೆ ಸುಮ್ಮನೆ ಅಂದ್ರೆ ತಲೆ ತಿನ್ಬೇಡ ಹೋರಿ.
ಎಲ್ಲಿಗೆ ಹೋಗ್ರಿ ಸುಮ್ಮನೆ ಯಜಮಾನ್ರೆ? ಇಲ್ಲಿ ನಾನು
ನಾವು ಯಾವ್ದೋ ಟೆನ್ಷನ್ ಹೋರಿ, ನೀವು ಸುಮ್ಮನೆ
ತಲೆ ಹಾಕಿ ತಿನ್ಲಿ, ಅರ್ಧ ಹೋಗ್ಬಿಡೈತಲ್ಲ ಇವಾಗಲೇ.
ಹೋರಿ ಸುಮ್ಮನೆ.
ಸುಮ್ಮನೆ ಎಲ್ಲಿಗೆ ಹೋಗ್ಲಿ? ನಾನು ಮಾರ್ಕ್ಸ್ ಕಾರ್ಡ್ ಕೊಡಿ ಹೋಗ್ತೀನಿ ನಾನು.
ಮಾಸ್ಕ್ ಕಾರ್ಡ್ ಹೋಗಿ ಮನೇಲಿ ಇಸ್ಕೊಳ್ಳಿ, ಇಲ್ಲ ಸ್ಕೂಲ್ ಇಸ್ಕೊಳ್ಳಿ ನಮಗೆ.
ಸ್ಕೂಲಲ್ಲಿ ಫೈಲ್ ಆಗ್ಬಿಟ್ಟು ಮೇಲೆ ಸ್ಕೂಲಲ್ಲಿ ಫ್ರೀಯಾಗಿ ಕೊಡ್ತಾರಾ ಫೈಲ್ ಆಗ್ಬಿಟ್ಟು?
ಹಾಂ ಅಣ್ಣವ್ರೆ, ನೀವು ಹೋರಿ ಸುಮ್ಮನೆ ತಲೆ ತಿನ್ಬೇಡ್ರಿ. ಯಾರು
ಅಣ್ಣವ್ರೆ, ನಾನು ಅದೇ ಮರ್ಯಾದೆ ಕೊಟ್ಟೇನೆ ಹೇಳ್ತಾ ಇರೋದು, ಸ್ಕೂಲಲ್ಲಿ ಫ್ರೀಯಾಗಿ ಕೊಡಲ್ಲ, ಸರಿನಾ? ನಾನು ಚೆನ್ನಾಗಿ ಬರ್ದಿದ್ರೆ ಪಾಸ್ ಆಗಿದ್ರೆ ಅವ್ರು ಫ್ರೀಯಾಗಿ ಕೊಟ್ಟಿರೋರು.
ಹೋರಿ
ನಾನು ನೋಡೋದು ನನ್ನ ತಲೆಗೆ ವಿದ್ಯೆನೇ ಅಂಟಿಲ್ಲ ನನಗೆ, 3 ಸಬ್ಜೆಕ್ಟ್ ಫೇಲ್ ಆಗ್ಬಿಟ್ಟೆ. ಇವಾಗ ಇವ್ರು ಮಾಡಿಸ್ಕೊಡ್ತೀನಿ ಅಂತಂದ್ರು, ನೋಡಿದ್ರೆ ಗೊತ್ತೇ ಇಲ್ಲ ಹೋಗು ಅಂತವ್ರೆ. ಇಲ್ಲಿ ಹಿಂಗೆಲ್ಲ ಮಾಡ್ಬಾರ್ದು, ಒಬ್ರಿಗೆ ಹೊಟ್ಟೆ ಮೇಲೆ ಹೊಡಿಬಾರದು, ತಲೆ ಮೇಲೆ ಹೊಡೆದು ಬಿಡಿ, ಹೊಟ್ಟೆ ಮೇಲೆ ಹೊಡಿಬಿಡಿ, ಸರಿನಾ? ಸರ್ ಕೊಡಿ, ಹೋಯ್ತೀನಿ ಕೊಡಿ ಬೇಗ. ಮಾರ್ಕ್ಸ್ ಕಾರ್ಡ್ ಮನೇಲಿ ಇಟ್ಟಿದ್ದೀರಾ?
ಏ ಹೋರಿ ಸುಮ್ಮನೆ ತಲೆ ತಿನ್ಬೇಡಿ.
ಇದೊಳ್ಳೆ ಸರ್ ಹೋಯ್ತಲ್ಲ, ತಲೆ ತಿನ್ಬಿಡಿ ತಲೆ ತಿನ್ಬಿಡಿ ಅಂದ್ರೆ ನಾನು ತಲೆ ನಿಮ್ಗೆ ತಿಂತಿದ್ದೀನ? ಅರ್ಧ ಹೋಗ್ಬಿಟ್ಟಿದೆ ಆಲ್ರೆಡಿ ನಿಮ್ದು.
ಏಯ್ ಹೋರಿ ಸುಮ್ಮನೆ
ಓ ಅಣ್ಣ ನೋಡಿ, ಹಿಂಗೆಲ್ಲ ಮಾಡ್ಬಾರ್ದಣ್ಣ.
ಸುಮ್ಮನೆ ದಯವಿಟ್ಟು ಹೋರಿ ಸುಮ್ಮನೆ. ಯಾವ್ದೋ ಕೆಲಸದ ಮೇಲೆ ಬಂದು ಸುಮ್ಮನೆ ತಲೆ
ಆ ಇಲ್ಲಿ ಅಣ್ಣ, ನಾನು ಕೈ ಮುಗಿದು ಕೇಳ್ತೀನಿ, ನಮ್ಮ ಹುಡುಗಿ ಇವಾಗ ಮದ್ವೆ ಆಗ್ಬೇಕು ನಾನು ಅವಳಿಗೆ, ಸರಿನಾ? ಹಿಂಗೆಲ್ಲ ಮಾಡ್ಬೇಡ್ದು. ಇವಾಗ ಬೇರೆ ಕಡೆ ಔಟ್ ಆಫ್ ಹೋಗ್ತಾ ಇದೀವಣ್ಣ ನಾವು ಅಮೆರಿಕಾಗೆ. ಇವಾಗ ನೀವು ಮಾರ್ಕ್ಸ್ ಕಾರ್ಡ್ ಇಸ್ಕೊಟ್ರೆ ತಾನೇ ನಾನು ಹೋಗಕ್ಕಾಗೋದು. ಅಣ್ಣ ಬಾಣ ಈಚೆ, ನೀನ್ ಈಚೆ ಬಾಣ ಇಲ್ಲಿ ಒಂದ್ ನಿಮಿಷ.
ಹೋಗೋಣ ಸುಮ್ಮನೆ ತಲೆ ತಿಂತಾರೆ.
ಅಣ್ಣ ನೀನ್ ಈಚೆ ಬಾಣ ಇಲ್ಲಿ, ಈ ಕಡೆ ಬನ್ನಿ ಸರ್. ನೀವು ನೋಡಿ ಸರ್ ಹೆಂಗ್ ಮಾಡ್ತಾರೆ ನೋಡಿ, ಮಾರ್ಕ್ಸ್ ಕಾರ್ಡ್ ಇಸ್ಕೊಡ್ತೀನಿ ಅಂದ್ಬಿಟ್ಟು 20,000 ನಂಗೆ ತಲೆಗೆ ಸರ ಹೊಡೆದ್ಬಿಟ್ಟು ಇವಾಗ ನನ್ಗೆ ತಲೆ ತಿನ್ಬೇಡ ಹೋಗು ಅಂತವ್ರೆ. ಹಾಂ,
ನೋಡ್ಕೋದ್ರೆ ಅವ್ರೇನಾ?
ಇವರೇ ಸರ್, ರಮೇಶ್ ಸರ್ ಅವ್ರ ಹೆಸರು ಕೇಳಿ, ಹೆಸರು ರಮೇಶ್ ಸರ್ ಅವ್ರು ಕೇಳಿ ಸರ್.
ಎಲ್ಲಿ ಸಿಕ್ಕಿರ್ ನಿಮ್ಗವರು?
ಸರ್ ನಂಗೆ 2 ವರ್ಷ ಹಿಂದೆ ನಮ್ಮ ಮನೆ ಹತ್ರನೇ ಇದ್ದಿದ್ದೀವ್ರು, ಹಳೆ ಮನೆ ಹತ್ರನೇ.
ಯಾರ್ಯಾರು ತಲೆ ತಿಂತಾನೆ ಯಪ್ಪ.
ನೋಡಿ ಮತ್ತೆ ತಲೆ ತಿಂದಾರೆ ಅಂತ ಹೇಳ್ತಾರೆ ನೋಡಿ, ರಮೇಶ್ ತಾನೆ ಅವ್ರ ಹೆಸರು.
ಅವ್ರ ರಮೇಶ ನಿಮ್ಮ ಹೆಸರು?
ಅವ್ರು ಕೇಳಿದಕ್ಕೆ ನಾನು ಹೇಳ್ದೆ ನನ್ನ ಹೆಸರು ರಮೇಶ್.
ಹಾ ನೋಡಿ, ಅಲ್ಲಿ ನೋಡಿ
ಹಾಂ,
ಸರ್, ಯಾರು ಸುಮ್ಮನೆ ಬರ್ತಾರೆ ಹೇಳಿ
ಅವ್ರ ಕೈಗೆ ಯಾಕೆ ಕೊಟ್ರಿ ನೀವು ವಾಸ್ಗಳನ್ನ?
ಸರ್. ನಾನು 3 ಸಬ್ಜೆಕ್ಟು ನಂದು ಫೈಲ್ ಆಗ್ಬಿಟ್ಟೆ ನಾನು.
ಅವ್ರು ಯಾರಂತಾನೆ ಗೊತ್ತಿಲ್ಲ, ಸಬ್ಜೆಕ್ಟ್ ಫೈಲು ಅದು ಫೈಲ್ ಅದೇ ಬೋರೇ ಸುಮ್ಮನೆ ತಲೆ ತಿನ್ಬರ.
ನೋಡಿ ಸರ್, ಅಲ್ಲಿ ನೋಡಿ ಸರ್, ಏನ್ ನಗ್ತಾ ಇದ್ದೀರಾ ನೀವು? ನಾನು ಕಾಮಿಡಿ ತರ ಕಾಣಿಸ್ತಾ ಇದ್ದೀನಾ ಅಣ್ಣ?
ಅಣ್ಣ ನೀನು ಹೋಗೋಣ, ಸುಮ್ಮನೆ ತಲೆ ತಿನ್ಬಾರ
ಇವಾಗ ನಾನು ಇಲ್ಲ ಪೊಲೀಸ್ ಸ್ಟೇಷನ್ ಹೋಗೋಣ ಬನ್ನಿ.
ಅಣ್ಣ, ನೀನು ಹೋಗು. ಯಾಕೆ ಪೊಲೀಸ್ ಸ್ಟೇಷನ್ಗೆ ಬರೋಣ ಬರೇ ರೀ, ಯಾಕೆ ಪೊಲೀಸ್ ಸ್ಟೇಷನ್ಗೆ ಬರೋಣ ಬರೇ ರೀ, ಯಾಕೆ ಹೋಗೋಣ ಅಣ್ಣ, ಇರ್ಲಿ ಹೋಗೋಣ ಸುಮ್ಮನೆ.
ಹಾ ಹಾ ಇನ್ನೇನಕ್ಕೆ ನೀವು ಮಾಡಿರ ಇದಕ್ಕೆ ಏನು ಹೋಗೋಣ ಸುಮ್ಮನೆ ಇರೀಲಿ ಒಂದು ನಿಮಿಷ. ನಾವು ನೀನ್ ಬಾಣ, ನೀನು ಸ್ಟೇಷನ್ಗೆ ಹೋಗೋಣ ಬನ್ನಿ.
ಹೈ ಬಿಡ್ರಿ, ಏನು ಸ್ಟೇಷನ್ ಅವ್ರು ಫೋನ್ ಮಾಡ್ರಿ, ಯಾರಿಗೆ ಫೋನ್ ಮಾಡಿ ಸುಮ್ಮನೆ ತಲೆ ತಿಂತಾನೆ ಏನು ಬೆಳಗ್ಗೆ.
ಇನ್ನೇನು ಮತ್ತೆ ಫೋನ್ ಯಾರಕ್ಕೆ ಮಾಡಲಿ ಸರ್? 10,000 ಸರ್, 10,000 ಇಸ್ಕೊಡಿ ಸರ್, ನಾನು ಹೋಗ್ತೀನಿ.
ಯಾರು ಏನು ಸಾವಿರ ಇಸ್ಕೊಂಡು ಸುಮ್ಮನೆ ಹೋರಿ, ನಾವು ಕೆಲಸ ಮಾಡೋರು ಸುಮ್ಮನೆ.
ಯಾರು ಸರ್? ನಾವ್ ಯೋಚನೆ ಮಾಡಲ್ಲ, ನನ್ನ ಲೈಫೇ ಹಾಳಾಗ್ಬಿಡ್ತೀವಿ ಇವರಿಂದ.
ಏಯ್ ಹೋರಿ ಸುಮ್ಮನೆ, ಯಾರು ನಿಮ್ಗೆ ಯಾರಂತಾನೆ ಗೊತ್ತಿಲ್ಲ, ಹೋರಿ ಸುಮ್ಮನೆ ತಲೆ ಕಾಸ್ಕೊಂಡು.
ಅಣ್ಣ ನೋಡಿ ಹಿಂಗೆಲ್ಲ ಮಾಡ್ಬಾರ್ದಣ್ಣ ನೀವು ಮತ್ತೆ, ನನ್ನ ಲೈಫೇ ಹಾಳು ಮಾಡ್ಬಿಟ್ಟವ್ರೆ ಇವರು.
ಏಯ್ ಸುಮ್ಮನೆ ಹೋರಿ, ನಮ್ಗೆ ಸುಮ್ಮನೆ ಆಮೇಲೆ ಫೋನ್ ಮಾಡಿ ಕರ್ಸ್ತೀನಿ ಸುಮ್ಮನೆ. ಯಾರು ನಾವು ಯಾವ್ದೋ ಕೆಲಸದ ಮೇಲೆ ಬಂದು ಕೂತಿದ್ರೆ ಯಾವ್ದಾದ್ರು ಹೇಳ್ತಾರೆ.
ಯಾರು ಕರೆಸ್ತೀರಾ ಫೋನ್ ಮಾಡಿ? ನಾನು ಆಲ್ರೆಡಿ ಕರ್ಸ್ಬಿಡ್ತೀನಿ ಎಲ್ಲಾರು ಇವಾಗ.
ಕರ್ಸು ಹೋಗ್ರಿ, ಯಾರು ಕರೆಸ್ತೆ ಕರ್ಸು ಹೋಗ್ರಿ, ಹಾಂ ಕರ್ಸು ಹೋಗ್ರಿ ಸುಮ್ಮನೆ.
ನಮ್ಮ ಕರ್ನಾಟಕ ಜನ ಕರ್ಸ್ಬಿಡ್ತೀನಿ ನಾನು. ಬರ್ತಾರೆ ಇರಿ ಇವಾಗೆಲ್ಲ, ನೀವು ಮಾಡಿರೋ ತಪ್ಪಿಗೆ.
ಹಾಂ ಬರ್ಲಿ ಬಿಡ್ರಿ ಸುಮ್ಮನೆ. ಬೆಳಗ್ಗೆ ಹೊತ್ತು ತಲೆ ತಿನ್ಬೇಡ ಕೆಲಸದ ಮೇಲೆ ಬಂದ ಮೇಲೆ ಸುಮ್ಮನೆ ಹೋಗೋಣ ನೀವು ಸುಮ್ಮನೆ.
ಸರಿ ಆಯ್ತು ಬನ್ನಿ ಇಲ್ಲಿ. ಆಯ್ತು ಬಾಣ, ಇಲ್ಲಿ ನೋಡಿ ಅಣ್ಣ, ಸೆನ್ಸಿ ಅಣ್ಣ, ಕ್ಯಾಮ್ರಾ ಇದೆ ನಮ್ಮದು, ಕಾಮಿಡಿ ಪ್ರೋಗ್ರಾಮ್ ಇದು, ಕುರಿ ಮಾಡಿದ್ದು.
ಹಾಂ
ದಯವಿಟ್ಟು ಕ್ಷಮಿಸಿ
ಅಲ್ಲಣ್ಣ, ಮಾಸ್ ಕಾರ್ಡು ಪಾನ್ ಕಾರ್ಡ್ ಅಂದರೆ ನಾವು ಏನೇನು ಹೇಳಿ.
ಅಣ್ಣ. ಏನಂದ್ರೆ ಇವಾಗ ಸ್ಕೂಲ್ ಮಕ್ಕಳು ಮತ್ತೆ ಕಾಲೇಜ್ ಮಕ್ಕಳೆಲ್ಲ ಏನ್ ಮಾಡ್ತಾರೆ, ಫೈಲ್ ಆಗ್ಬಿಟ್ಟು.
ಇರಲಿ ಇರಲಿ, ನಮ್ಮ ಹುಡುಗರು ಓದ್ತವ್ರಣ್ಣ, ನಮ್ಮ ಹುಡುಗಿ ಸೆಕೆಂಡ್ ಇಯರ್ ಓದ್ತವ್ರೆ.
ಹೌದು ಹೌದು ನಿಜಾನೇ. ಹಾ ಅಂದ್ರೆ ಇದೆಲ್ಲ ನಡೆಯುತ್ತಲ್ಲ ಅಣ್ಣ ಇವಾಗ, ಯಾಕಂದ್ರೆ ತುಂಬಾ ಗೊತ್ತಲ್ಲ ಅದರಿಂದ
ಇರ್ಲಿ ಇರಲಿ ಇರ್ಲಿ, ಗೊತ್ತಾಯ್ತು. ಏಕ್ದಮ್ ನಾವು ಆ ಥರ ನಮ್ಗೆ ಗೊತ್ತಿದೆ ಅಂದರೆ ಬರ್ರಿ ಅಂತೀರಾ? ಹಾಂ
ಅದು ಹೇಳ್ಬಿಟ್ಟು ಮಾಡೋಕ್ಕಾಗಲ್ಲ ಅಣ್ಣ.
ಇರಲಿ ಇರಲಿ ಇರಲಿ, ಪರವಾಗಿಲ್ಲ.
ಹಾ ಒಂದು ಆಯ್ ಮಾಡ್ಬಿಡಿ ಅಲ್ಲಿ ಅಣ್ಣ. ಇಲ್ಲಿ ಕೂತಿದ್ದೀರಾ, ಚೆನ್ನಾಗಿದ್ದೀರಾ? ಆರಾಮ? PAN card, Aadhaar card, marks card ready ಆಯ್ತಣ್ಣ? ಮಾರ್ಕ್ಸ್ ಕಾರ್ಡು ಹೇಳಿದ್ರ ಸ್ವಲ್ಪ ಜೋರಾಗಿ ಮಾತಾಡಿ, ಕೇಳಿಸ್ತಾ ಇಲ್ಲ.
ಏನು ಮಾಡ್ಕೊಂಡು ಯಾರು ನೀವು ಅಂತ?
ಅದೇ ಅಣ್ಣ, ಮಾರ್ಕ್ಸ್ ಕಾರ್ಡ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರಲ್ಲ ಸೆಕೆಂಡ್ ಇಯರ್ದು.
ಏ ನಾನಲ್ಲ ಗುರು,
ಇಲ್ಲ, ಸೆಕೆಂಡ್ ಇಯರ್ ಫೈಲ್ ಆಗ್ಬಿಟ್ಟಿದ್ದೀನಿ 3 ಸಬ್ಜೆಕ್ಟು. ನಿಮ್ಗೆ ಹೇಳಿದ್ದಕ್ಕೆ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿಸ್ಕೊಂಡ್ರೆ ಅಣ್ಣ ದುಡ್ಡು.
ನಾನಲ್ಲ ಗುರು, ತಗೋ ಗುರು, ಇಟ್ಕೋ ಗುರು.
ನೀವೇ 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 ನಿಮ್ಮ ಹೆಸರೇನು ಹೇಳಿ?
ಸಂಪತ್ತು
ಹಾಂ ಸಂಪತ್ತು, ನೀವೇ ಬಿಡಿ.
ಇಟ್ಕೋ ಇಟ್ಕೋ, ಆಯ್ತು.
ಸರಿ ಅಣ್ಣ, ರೆಡಿ ಆಗಿದೆಯಾ? ಎಲ್ಲಿಟ್ಟಿದ್ದೀರಾ
ಏ ನಾನಲ್ಲ ಹೋಗ್ಗುರು, ನನ್
ಅಣ್ಣ? ನೋಡಿ ಇಷ್ಟೊಂದು ಇದು ಬೇಡ ಅಣ್ಣ. ಇವಾಗ ಎಷ್ಟು ಅಣ್ಣ ಅಂತ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ, ನೀವು ಕಾಲ್ ಮೇಲೆ ಕಾಲು ಹಾಕೊಂಡು ಆರಾಮಾಗಿ ಉಗುರ್ಕಟ್ ಮಾಡ್ತಾ ಇದ್ದೀರಾ.
ಅಣ್ಣ ರೆಡಿನಾ?
ಏ, ನನ್ಗೆ ಯಾಕೆ ತಲೆ ತಿಂತ ಇದೀಯ? ಹೋಗ್ರು ನೀನು.
ತಲೆ ಯಾಕಣ್ಣ ತಿನ್ಲಿ ನಾನು?
ನನ್ನನ್ನು ಹೆಂಗ್ ಕಾಂಟ್ಯಾಕ್ಟ್ ಮಾಡಿದೆ?
ಕಾಂಟ್ಯಾಕ್ಟ್ ಯಾಕಣ್ಣ ಮಾಡ್ಬೇಕು? 2 ವರ್ಷ ಆಯ್ತು ನೀವು ಎತ್ಕೊಂಡು ಬಂದವರು.
2 ವರ್ಷ ಆಯ್ತು. ನಾನು ಬೆಂಗಳೂರಿಗೆ ಬಂದೆ 4 ತಿಂಗಳಾಯ್ತು.
ಹಾಂ, ಹಾಂ, ಯಾವ ಊರು ನಿಮ್ಮದು?
ಅದು ಹೆಂಗೆ 2 ವರ್ಷ ಆಗ್ಬಿಡ್ತು? ಹಾಂ, ಯಾವ ಊರು ಇರ್ಬೋದು ಹೇಳೋ?
ಯಾವ ಊರು?
ಯಾವ ಊರು ಅಂತ ಗೊತ್ತಿಲ್ಲ ಹೆಂಗೆ ಕೊಟ್ಬಿಟ್ಟೆ?
ನೀವು ಹೇಳಿ ನೋಡೋಣ, ನೀವು ಹೇಳಿ ನೋಡೋಣ.
ಯಾವ ಊರು ಅಂತ ಗೊತ್ತಿಲ್ಲ ಹೆಂಗೆ ಕೊಟ್ಬಿಟ್ಟೆ?
ಅಣ್ಣ ನಿಮ್ಮ ಮೇಲೆ ನಂಬಿಕೆ ಅಣ್ಣ, ನಾನು ತುಂಬ ನೋಡಿದ್ದೀನಿ.
ಯಾವ ಊರು ಅಂತ ಹೇಳಿ.
ನನಗೂ ಏನಿಲ್ಲ ನಿಮ್ಮ ಬಗ್ಗೆ, ನನ್ನ ಫ್ರೆಂಡ್ ಹೇಳಿದ್ದು ನಿಮ್ಮ ಬಗ್ಗೆ.
ಯಾರು ಯಾರು?
ಸರಿ, ನನ್ನ ಫ್ರೆಂಡು ಅವನು ಹೋದ ಬಿಡಿ, ಅವನು ಸತ್ತೋದ ಅವನು, ಸರಿನಾ?
ಸತ್ತೋದ್ರೆ ಅಲ್ಲೇ ಹೋಗು.
ಎಲ್ಲಿ ನಾನು ಸತ್ತೋಗ್ಬಿಡು ಅಂತ ಇದ್ದೀರಾ?
ಯಾಕೆ ಗುರು ತಲೆ ತಿಂತ ಇದೀಯಾ?
ತಲೆನು ತಿಂತ ಇಲ್ಲ. ಇವಾಗ 20,000 ಇಸ್ಕೊಂಡಿದ್ದೀರಾ, ಮಾಡಿಸ್ಕೊಟ್ಮೇಲೆ ಮಾರ್ಕ್ಸ್ ಕಾರ್ಡ್ ಮಾಡಿಸ್ಕೊಟ್ಮೇಲೆ 10,000 ಇಸ್ಕೊತೀನಿ ಅಂತ ಹೇಳಿದ್ದೀರಾ, ಸರಿನಾ?
ಹಾಂ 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 ಹಾಂ.
ಕೊಟ್ಬಿಡಿ, ನಾನು ಹೋಗ್ತೀನಿ.
ನಾನು ಓದಿರೋದೇ 8ನೇ ಕ್ಲಾಸ್. ಅಮ್ಮ ನಿನಗೆ ಎಲ್ಲಿಂದ ಸೆಕೆಂಡ್ ಇಯರ್ ಮಾಡ್ಕೊಳ್ಳಿ? ನಾನು ಓದಿರೋದೇ 8ನೇ ಕ್ಲಾಸ್.
ಅದು ಹೋಗ್ತೀನಿ.
ಅಮ್ಮ ನಿನಗೆ ಎಲ್ಲಿಂದ ಸೆಕೆಂಡ್ ಇಯರ್ ಮಾಡ್ಕೊಳ್ಳಿ?
ಅದು ನಿಮ್ಮನೆ ಬರ, ಅದು ನಿಮ್ಮನೆ ಬರ.
ಏನು
ನಿಮ್ದು 8ನೇ ಕ್ಲಾಸ್ ಆದ್ರೆ ನೀವೇನು ಏನು ಮಾಡೋಕ್ಕಾಗಲ್ಲ ನಾವು.
ನೀನು ಯಾಕೆ ಗುರು ತಲೆ ತಿಂತ ಇದೀಯಾ ನನಗೆ?
ಅಣ್ಣ ನಾನೇನು ಸರ್ರಲ್ಲ, ನಾನೇನು ಗುರು ಅನ್ನೋಕ್ಕೆ. ನಾನು ಹೇಳ್ಕೊಟ್ರ ಪಾಠ ಹೇಳ್ಕೊಟ್ರೋ ಇದಲ್ಲ
ಏ ನನ್ಗೆ ಯಾಕೆ ತಲೆ ತಿಂತ ಇದೀರಾ? ಏ ನನ್ಗೆ ಯಾಕೆ ತಲೆ ತಿಂತ ಇದೀರಾ?
ಇದಲ್ಲ, ನಾನು ಹೇಳ್ತಾ ಇರೋದು ಅಷ್ಟೇ
ನಾನು ನನ್ನ ಟೆನ್ಷನಲ್ಲಿ ಇದ್ದೀನಿ, ಸುಮ್ಮನೆ ತಲೆ ತಿನ್ಬೇಡ ನನಗೆ ಗುರು.
ಅಣ್ಣ. ಇಲ್ಲಿ ನೋಡಿ ಅಣ್ಣ,
ನಾನು ನನ್ನ ಟೆನ್ಷನಲ್ಲಿ ಇದ್ದೀನಿ, ನನ್ನ ತಲೆ ತಿನ್ಬೇಡ.
ನನ್ನ ತಲೆ ಏನು
ನನಗೆ 108 ಟೆನ್ಷನ್ ಐತೆ, ಸುಮ್ಮನೆ ಹೋಗು.
ಗೊತ್ತಾಯ್ತಣ್ಣ. ಇವಾಗ ಏನಲ್ಲ, ನಂಗೆ ದುಡ್ಡು ಕೊಟ್ಬಿಟ್ರೆ ಹೋಗ್ಬಿಡ್ತೀನಿ, ಯಾರಿಗೂ ಹೇಳಲ್ಲ ಬಿಡಿ. ಬೇರೆಯವ್ರು ಯಾರು, ಹಾಂ, ಬೇರೆ ಬೇರೆ ಯಾರಿಗಾರು ಮಾಡಿಸಿದ್ದೀರಾ
ನೀನು ಯಾರಿಗಾದ್ರೂ ಹೇಳು, ನನಗೇನು? ಯಾಕೆ ನಾನು ಯಾಕೆ ಮಾಡ್ತೀನಿ ಗುರು? ಹೋಗ್ಗುರು ಸುಮ್ಮನೆ, ನಂಗೆ ತಲೆ ತಿನ್ ಗುರು. ನಂಗೆ ಬೇಜಾನ್ ಟೆನ್ಷನಲ್ಲಿ ಇದ್ದೀನಿ, ಹೋಗ್ಗುರು.
ಅಣ್ಣ? ಟೆನ್ಷನಲ್ಲಿ ಇರ್ಬೇಕಣ್ಣ, ಆದರೆ ನಮ್ಮ ಬೇರೆಯವ್ರು ಬಂದರೆ ಮಾತಾಡೋ ಥರ ಇರಬೇಕು.
ಅಯ್ಯೋ ನನಗೆ ರಿಸ್ಕ್, ನಾನು ಬೇಜಾನ್ ಟೆನ್ಷನಲ್ಲಿ ಇದ್ದೀನಿ, ಹೋಗಿ ನಂಗೆ ತಲೆ ತಿನ್ಬೇಡ.
ನೀವು ಹೊಡೆದು ಬಿಡ್ತೀರಾ ಇವಾಗ? ಟೆನ್ಷನಲ್ಲಿ ಇದ್ರೆ ಹೊಡೆದು ಬಿಡ್ತೀರಾ ನನಗೆ?
ನನಗೆ ಯಾಕೆ ಗುರು ತಲೆ ತಿಂತಾ ಇದೀಯಾ?
ಇಲ್ಲ ಅಣ್ಣ, ನೀನು 20,000 ಕೊಟ್ಬಿಡ, ನಾನು ಹೋಗ್ಬಿಡ್ತೀನಿ ನಾನು.
20,000 ಕೊಟ್ಬಿಡ್ತೀನಿ, ಅಮ್ಮನ ಮನೆ ಮಾರ್ಬಿಟ್ಟು ಕೊಟ್ಬಿಡ್ತೀನಿ. ನಾನಿರೋದೇ ಬಾಡಿಗೆ ಮನೆ ಸಾವಿರದಲ್ಲಿ.
ಅಣ್ಣ 20,000 ರೂಪಾಯಿ ಮಗ, 20,000 ರೂಪಾಯಿಗೆ ಮನೆ ಮಾರ್ಬಿಡ್ತೀರಾ?
ಏ ಹೋಗ್ರು ಸುಮ್ಮನೆ ತಲೆ ತಿನ್ಬೇಡ,
ಇದೊಳ್ಳೆ ಸರ್ ಹೋಯ್ತಲ್ಲ. ಹಾಂ, ಹಿಂಗೆಲ್ಲ ಮಾಡ್ಬಾರ್ದು ಅಣ್ಣ, ತಪ್ಪು.
ಸುಮ್ಮನೆ ತಲೆ ತಿನ್ಬೇಡ ಹೋಗ್ರು. ಏನು? ಹ್ಞೂ ಆಯ್ತು ಸರಿ ಹೋಗು.
ಇವಾಗ ನಾನು ಬೇರೆ ಕಡೆ ಹೋಗ್ಬೇಕು, ನಾನು ಮಾರ್ಕ್ಸ್ ಕಾರ್ಡ್ ಕೇಳ್ತಾರೆ, ಸರಿನಾ?
ಯಾರು ಗುರು ಮನುಷ್ಯ?
ನೋಡಿ ಅಣ್ಣ, ಮಾರ್ಕ್ಸ್ ಕಾರ್ಡ್ ಇವಾಗ ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು 20,000 ರೂಪಾಯಿ ಈಸ್ಕೊಂಡವ್ರೆ, ಸರಿನಾ? 20,000 ರೂಪಾಯಿ ಈಸ್ಕೊಂಡವ್ರೆ. ಇನ್ನು 10,000 ನಾನು ಮಾರ್ಕ್ಸ್ ಕಾರ್ಡ್ ಕೊಟ್ಮೇಲೆ ಕೊಡ್ತೀನಿ ಅಂತ ಹೇಳಿರೋದು ಅವರು. ಇವಾಗ ನೋಡಿದ್ರೆ ನೀನು ಯಾರಪ್ಪ ಅಂತ ಕೇಳ್ತವ್ರೆ ನನಗೆ, ಏನು ಹೇಳಿ?
ಈಸ್ಕೊಂಡಿದ್ರೆ ಕೊಟ್ಬಿಡಿ, ಯಾಕೆ ಪಾಪ.
ಹಾಂ, ಏನು ನಗ್ತಾ ಇದ್ದೀರಲ್ಲ ಅಣ್ಣ, ನಗ್ತಾ ಇದ್ದೀರಲ್ಲ,
ಏನು ಗುರು, ನಂಗೆ ತಲೆ ತಿನ್ಬೇಡ, ಟೆನ್ಷನ್ ಹೋಗ್ರು, ನಾನೇ ಬೇಜಾರಲ್ಲಿ ಇದ್ದೀನಿ.
ಏನು ಬೇಜಾರಣ್ಣ?
ಏನೋ ಇರುತ್ತೆ ಹೋಗ್ರು,
ಏನು ಹೇಳಿ, ನಾನು ಮಾಡ್ತೀನಿ ಹೇಳಿ.
ನೀನೇನು ಮಾಡಬೇಡ ಹೋಗ್ಗುರು, ಯಾಕೆ ತಲೆ ತಿನ್.
ಸರಿ ಆಯಿತು, ಕ್ಷಮಿಸಿ ದಯವಿಟ್ಟು. ನಮ್ಮದು ಕಾಮಿಡಿ ಪ್ರೋಗ್ರಾಮ್ ಇದೆ, ನಮ್ಮದು ತರಲೆ ನನ್ನ ಮಕ್ಕಳು ಅಂತ ಕಾಮಿಡಿ ಮಾಡಿದ್ದು, ಸಾರಿ.
ಗೊತ್ತಾ, ನಾನು ಮಾಡಿದ್ದೀನಿ ಫಾಲೋ ಮಾಡಿದ್ದೀನಿ, ಫಾಲೋ ಮಾಡಿದ್ದೀನಿ.
ಅವರೆಲ್ಲ ನೋಡ್ತಾರೆ ಅವರು. ಹೌದಾ? ಓಕೆ. ಅದೇ ಅಣ್ಣ, ಇವಾಗ ಎಲ್ಲ ಏನಿಲ್ಲ, ಇವಾಗ 10th ಮತ್ತು ಎಲ್ಲ ಫೇಲ್ ಆಗ್ಬಿಡ್ತಾರಲ್ಲ, 10th ಮತ್ತು ಸೆಕೆಂಡ್ ಇಯರ್ ಎಲ್ಲ ಫೇಲ್ ಆಗ್ಬಿಡ್ತಾರಲ್ಲ, ಅದ್ರ ಬಗ್ಗೆ ಒಂದು ಮಾಡ್ತಾ ಇರೋದು ಅಷ್ಟೇ. ಅಲ್ಲಿ ಎಷ್ಟೋ ಜನ ಹೋಗ್ಬಿಟ್ಟು ಇವಾಗ ಮೋಸ ಹೋಗ್ತಾ ಇದ್ದಾರೆ ತುಂಬ ಜನ ಅಲ್ವಾ? ಅದರಿಂದ ಒಂದು ಕಂಟೆಂಟ್ ಮಾಡ್ತಾ ಇರೋದು ಅಷ್ಟೇ. ದಯವಿಟ್ಟು ಕ್ಷಮಿಸಿ, ಒಂದು ಆಯ್ ಮಾಡ್ಬಿಡಿ ಕ್ಯಾಮ್ರಾಗೆ.
ಇಲ್ಲ ಇಲ್ಲ,
ಹ್ಞೂ,
ಫಾಲೋ ಮಾಡಿದ್ದೀನಿ.
ಬಕ್ರಾ ಗಿಕ್ರಾ ಹಾಕಿದ್ಯಾ?
ಹೌದಾ?
ಸೂಪರ್ ಬ್ರೋ, ನೀವು?
ಡೈಲಿ ನೋಡ್ತೀನಿ ಬ್ರೋ ವಿಡಿಯೋ.
Thank you bro.
ಅವ್ರು ಬಂದಿಲ್ವಾ?
Bro ಇಲ್ಲ ಬ್ರೋ, ಅವ್ರಿಗೆ ಹುಷಾರಿಲ್ಲ ಅವ್ರಿಗೆ.
ಅವರು
ಹಾಯ್ ಬ್ರೋ, ಹುಷಾರಿಲ್ಲ ಬ್ರೋ ಅವ್ರಿಗೆ.
ಅವ್ರು ಬಂದು ಮಸ್ತಾಗಿ ಮಾಡ್ತಾರೆ ಅವರು.
Thank you bro. ಅಂದರೆ ಅವ್ರಿಗೆ ತಲೆ ಸ್ವಲ್ಪ ಏನು ಆಪ್ರೇಷನ್ ಆಗಿದೆ, ಅದರಿಂದ ಅವ್ರಿಗೆ ರೆಸ್ಟಲ್ಲಿ ಇದ್ದಾರೆ ಇವಾಗ.
ಏನು ಪ್ರಾಬ್ಲಮ್ ಇಲ್ಲ.
ಪ್ರಾಬ್ಲಮ್ ಇಲ್ಲ, ಈ ಮಂತ್ ಸರ್ ಹೋಗ್ತಾರೆ, ನೆಕ್ಸ್ಟು ಇದರಿಂದ ಸ್ಟಾರ್ಟ್ ಆಗ್ತಾರೆ. ಅದಕ್ಕೆ ನಾವು ವೀಡಿಯೋಗಳು ಆಗ್ತಿಲ್ಲಲ್ಲ, ನಾವೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದೀವಿ.
ಅಲ್ಲೊಬ್ರು ಮಾಡ್ರಿ ಬ್ರೋ ಡೌನ್ ಅಲ್ಲಿ ಯಾರನ್ನಾರ.
ನೀವು ಅಲ್ಲಿಂದ ನೋಡ್ಕೊ ಬಂದ್ವಿ ಬ್ರೋ, ಯಾರು ಇಲ್ಲ ಅಲ್ಲಿ.